ಜಗದೀಶ್ ಶೆಟ್ಟರ್ ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರ್ಪಡೆ ಹಿನ್ನೆಲೆ ನವಲಗುಂದ ಶಾಸಕ ಎನ್ ಎಚ್ ಕೋನರಡ್ಡಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿಗಳಾಗಿ ನಮ್ಮ ಉತ್ತರ ಕರ್ನಾಟಕದ ಹುಬ್ಬಳ್ಳಿಯವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದ್ರು. ಅವರ ಬಗ್ಗೆ ನಮಗೆ ಅಪಾರ ಗೌರವವಿತ್ತು. ಕಾಂಗ್ರೆಸ್ಗೆ ಸೇರ್ಪಡೆಯಾದ್ರು, ಪಾರ್ಟಿ ಟಿಕೆಟ್ ಪಡೆದು ಅವರು ಸೋಲನ್ನು ಅನುಭವಿಸಿದ್ರು ಕೂಡ ಸೋಲು ಗೆಲುವು ಸಾಮಾನ್ಯ ಪ್ರಜಾಪ್ರಭುತ್ವದಲ್ಲಿ ಅಂತ ಅನ್ಕೊಂಡ್ವಿ. ವಿಧಾನ ಪರಿಷತ್ ಸದಸ್ಯರಾಗಿ ಆರು ವರ್ಷ ನೇಮಕ ಮಾಡಿದ್ರು. ಅವರು ಯಾವ ಕಾರಣಕ್ಕೆ ಬಿಜೆಪಿಗೆ ಹೋಗಿದ್ರು ಅದು ನಮ್ಗೆ ಗೊತ್ತಿಲ್ಲ. ಅವರ ವೈಯಕ್ತಿಕ ತೀರ್ಮಾನ, ಅವರ ಬಗ್ಗೆ ಗೌರವ ಇದೆ. ಪ್ರಜಾಪ್ರಭುತ್ವದಲ್ಲಿ ಅತ್ತ ಕಡೆ ಇತ್ತ ಕಡೆ ಹೋಗೋದು ಸಾಮಾನ್ಯ, ಅವರ ಪಾಡಿಗೆ ಅವರು ಹೋಗಿರಬಹುದು. ಎಂಎಲ್ಸಿ ಸ್ಥಾನ ತಿರುವುಕೊಂಡಿದ್ದಕ್ಕೆ ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ತದೆ ಅಂತ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. Rajya Sabha Shirkola, N K S T V four, Navalgund.
Jagadish ಶೆಟ್ಟರು ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದಂಥವ್ರು. ಅದರ ಜೊತೆಯಲ್ಲಿ ಬೇ ಒಂದ್ ಮಿನಿಟ್ ತಡೆಯವ. ಜಗದೀಶ್ ಶೆಟ್ಟರ್ ಸಾಹೇಬರು ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿ ನಮ್ಮ ಉತ್ತರ ಕರ್ನಾಟಕದವರು, ಅದು ನಮ್ಮ ಹುಬ್ಬಳ್ಳಿಯವರು. ಕಾಂಗ್ರೆಸ್ ಪಕ್ಷಕ್ಕೆ ಅವ್ರು ಸೇರ್ಪಡೆ ಆದರು. ಅವ್ರ ಬಗ್ಗೆ ಅಪಾರವಾದಂಥ ಗೌರವ ನಮ್ಮೆಲ್ಲರಿಗೂ ಇತ್ತು. ಇವತ್ತು ಕಾಂಗ್ರೆಸ್ ಪಕ್ಷ ಅವರು ಅಧಿಕಾರ ಇಲ್ಲಿ ಬಂದು ಪಾರ್ಟಿ ಟಿಕೆಟ್ ಕೊಡಿದ್ರು, ಪಾರ್ಟಿ ಟಿಕೆಟ್ ಕೊಟ್ಟಿದ್ರು. ಪಾರ್ಟಿ ಟಿಕೆಟ್ ಕೊಟ್ಟ ನಂತರ ಅವ್ರು ಸೋಲಾದ್ರೂ ಕೂಡ ಸೋಲು ಗೆಲುವು ಸಾಮಾನ್ಯ ಪ್ರಜಾಪ್ರಭುತ್ವದಲ್ಲಿ, ಅದನ್ನ ಏನೂ ಲೆಕ್ಕ ಹಾಕಿದ್ರೆ ಅವರು ವಿಧಾನ ಪರಿಷತ್ ಸದಸ್ಯರಾಗಿ ಆರು ವರ್ಷಕ್ಕೆ ನೇಮಕ ಮಾಡಿದ್ರು. ಅವ್ರು ಯಾವ ಕಾರಣಕ್ಕೆ ಹೋಗ್ಯಾರೋ ಬಿಟ್ರೋ ನಮಗಂತೂ ಗೊತ್ತಿಲ್ಲ. ಅವ್ರ ಬಗ್ಗೆ ಗೌರವ ಐತಿ. ಅವ್ರ ವೈಯಕ್ತಿಕ ತೀರ್ಮಾನ ಪ್ರಜಾಪ್ರಭುತ್ವದಲ್ಲೇ ಆ ಕಡೆ ಈ ಕಡೆ ಹೋಗೋದು ನಮಗೂ ನೋಡೀವಿ, ಇದೇನು ಹೊಸದಲ್ಲ. ಅವ್ರ ಪಾಡಿಗೆ ಅವ್ರು ಹೋಗಿರ್ಬೋದು.